Hi, hello, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವಾಗ ನೋಡ್ರಿ, ಸ್ವಲ್ಪ ಮತ್ತು ಮುಂಜಾನೆ ಎದ್ದು ನಾಷ್ಟ ಮಾಡಿ ಎಲ್ಲ ಮಾಡಿ, ಅದು ನಾಷ್ಟಾನೂ ಹೋಗೈತ್ರಿ. ಎಲ್ಲ ಫ್ರೆಶ್ ಅಪ್ ಆಗಿ, ಇದು ನೋಡ್ರಿ, ಯಾವ ಥರ ಬಿದ್ದೈತಿ ಅದೇ ಥರ ತೋರ್ಸಾಕತ್ತೀನಿ ರೀ. ಯಾಕಂದ್ರೆ ಮುಂಜಾನೆ ಎದ್ದು ನಾಷ್ಟ ಮಾಡ್ತೀವಲ್ರಿ, ಇದೆಲ್ಲ ನೋಡ್ರಿ ಇಷ್ಟೆಲ್ಲ ಆಗ್ಬಿಟ್ಟೈತ್ರಿ. ಇದು ಅಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಇದು ನೋಡ್ರಿ, ದೋಸೆ ಹಿಟ್ಟು ಇವತ್ತು ನಮಗೆ ಉಳ್ದಿಲ್ಲ ರೀ, ಇಷ್ಟು ಉಳ್ದೈತ್ರಿ. ಅದು ಮುಚ್ಚಿಲ್ರಿ ಮ್ಯಾಗ, ಹಾಗಾಗಿ ಏನು ತಿಳ್ಕೊಬೇಡ್ರಿ. ಇವಾಗ ನೋಡ್ರಿ, ಇಷ್ಟೆಲ್ಲ ಭಾಂಡೆ ತಿಕ್ ಹೋಗ್ಯಾಳ್ರಿ Aliya. ಇಲ್ಲಿಟ್ಟು ಅರ್ಧಂಬರ್ಧ ನಾಷ್ಟ ಮಾಡಿ ಹೋಗ್ಯಾಳ ನೋಡ್ರಿ ಈಕಿ. ಈಗ ನೋಡ್ರಿ, ಇಲ್ಲಿ ಸ್ವಲ್ಪ ಕ್ಲೀನ್ ಇದೆ, ಇನ್ನೂ ಸ್ವಲ್ಪ ಮಾಡ್ಬೇಕ್ರಿ. ಎಷ್ಟು ಮಾಡಿದ್ರು ಮನ್ಯಾಗಿನ ಕೆಲಸ ಮುಗಿಯಲ್ರಿ. ಈಗ ನೋಡ್ರಿ, ನಂದಿನ ಚಹಾ ಇಲ್ಲ, ನಾಷ್ಟ ಇಲ್ಲ, ಏನೂ ಇಲ್ಲ, ಎಲ್ಲರದಾಗೈತ್ರಿ. ಇವಾಗ ನೋಡ್ರಿ, ಸಮಸ್ಯೆ ಬೆಟ್ಟದಷ್ಟು ಇದ್ರೇನ್ರಿ, ಮುಖದಲ್ಲಿ ನಗು ಇದ್ರೆ ಒಂದು ಸಾಕು ನೋಡ್ರಿ. ಎಲ್ಲ ಮರ್ತೋತೈತ್ರಿ ಮಕ್ಕಳ ಸಲುವಾಗಿ ರೀ. ಇದು ನೋಡ್ರಿ, ಸಲೈನ್ ಹಚ್ಕೊಂಡು ಹಚ್ಕೊಂಡು ಹೆಂಗಾಗೈತ್ರಿ, ಪಾಕ್ ಬಾದ್ಬಿಟ್ಟೈತ್ರಿ ಮುಖ ಎಲ್ಲ. ಇನ್ನು ಸ್ವಲ್ಪ ಕೆಲಸ ಇದೆ ರೀ, ಮಾಡಬೇಕು ಕೆಲಸ ಮಾಡಿ. ಇವತ್ತೇನು ದೋಸೆ ಮಾಡಲ್ರಿ, ನಾಳೆ ದೋಸೆ ಮಾಡಲ್ರಿ. ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ಇಷ್ಟೆಲ್ಲ ಕೆಲಸ ಇದೆ. ಇನ್ನು ಭಾಂಡೆ ತಿಕ್ ಹೋಗ್ಯಾಳ್ರಿ Aliya. ಇನ್ನೂ ಸ್ವಲ್ಪ ಅದಾವ್ರಿ. ನಾನು ನಾಷ್ಟ ಮಾಡಿಲ್ಲ, ಚಹಾ ಕುಡ್ದೇನಿಲ್ಲ, ಬರೀ ಫ್ರೆಶ್ ಆಗೇನ್ರಿ. ಆಯ್ಸ ಮ್ಯಾಗ ಅಜ್ಜಿ ಬಲ್ಲಿ ಹೋಗ್ಯಾಳ್ರಿ ಎದ್ದು. ಈಗ ಸ್ವಲ್ಪ ಇನ್ನ ಬಟ್ಟೆ ಒಗಿಬೇಕ್ರಿ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಏನಂತಂದ್ರೆ ಎಷ್ಟೇ ಸಮಸ್ಯೆ ಇದ್ರೂ ಯಾರೂ ಬಗೆಹರಿಸಲ್ರಿ ಸಮಸ್ಯೆನ, ಯಾರೂ ಬಗೆಹರಿಸಲ್ರಿ. ಹಾಗಾಗಿ ಎಷ್ಟೇ ಸಮಸ್ಯೆ ಇದ್ರೂ ಯಾರೂ ಬಗೆಹರಿಸಲ್ರಿ. ಹಾಗಾಗಿ ಸಮಸ್ಯೆ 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 ಅನ್ನೋದಕ್ಕಿಂತ ಆ ಸಮಸ್ಯೆಗೆ ಸಮಸ್ಯೆನ ಹುಡ್ಕೋದು ಪ್ರಯತ್ನ ಮಾಡ್ಬೇಕ್ರಿ. ಸಮಸ್ಯೆ ಇದೆ ಅಂಥೇಳಿ ಅಳ್ಕೋತ ಕೂತ್ರೆ, ಅದು ಮಾಡ್ಕೊಂಡು ಕೂತ್ರೆ, ಯೋಚನೆ ಮಾಡ್ಕೊಂಡು ಕೂತ್ರೆ ಅದು ನಮ್ಮ ಎಲ್ಲ ಹೆಲ್ತ್ ಪ್ರಾಬ್ಲಮ್ ಆಗ್ತೈತ್ರಿ. ಹಾಗಾಗಿ ಸಮಸ್ಯೆ ಎಲ್ಲ ಬಿಟ್ಟು, ಯೋಚನೆ ಎಲ್ಲ ಬಿಟ್ಟು ಮಾಡಿ ಎಲ್ಲ ಮಕ್ಕಳ ಸಲುವಾಗಿ ಚಲೋ ನಿರ್ಧಾರ ತಗೊಂಡು ಮಾಡ್ಬೇಕ್ರಿ. ಯಾಕಂತಂದ್ರೆ ಸಮಸ್ಯೆ ಸಮಸ್ಯೆ ಅಂತಂದ್ರೆ ಯಾರು ಸಮಸ್ಯೆ ಯಾರು ಬಗೆಹರಿಸ್ತಾರೆ? ಯಾರೂ ಬಗೆಹರಿಸಲ್ರಿ. ಅದಕ್ಕೆ ನೋಡ್ರಿ, ಬಂದಿದ್ದೆಲ್ಲ ಏನು ಸಮಸ್ಯೆ ಏನು ಬಂದಿದ್ದೆಲ್ಲ ಎದುರು ಹಾಕ್ಕೊಂಡು ಹೋಗ್ಬೇಕು ನೋಡ್ರಿ. ಎದುರು ಹಾಕೊಂಡಂದ್ರೆ ಏನು ಬಂದಿದ್ದೆಲ್ಲ ಆ ತಾಕತ್ತು ಅಂದ್ರೆ ಧೈರ್ಯ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು, ಶಕ್ತಿ ಕೊಡಪ್ಪ, ಧೈರ್ಯ ಕೊಡಪ್ಪ ಅಂಥೇಳಿ. ಯಾಕಂದ್ರೆ ಬೇಕಲ್ರಿ, ಶಕ್ತಿನೂ ಬೇಕು, ಧೈರ್ಯನೂ ಬೇಕು, ಎಲ್ಲ ಬೇಕಲ್ರಿ ಮತ್ತು. ಅದಕ್ಕೆ ನೋಡ್ರಿ, ಬೆಟ್ಟದಷ್ಟು ಚಿಂತೆ ಇದ್ದರೂ ಮುಖದಲ್ಲಿ ಒಂದು ನಗು ಇದ್ರೆ ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗ್ತೈತ್ರಿ. ನಗ್ತಾ ಇರ್ಬೇಕ್ರಿ. ಯಾಕಂದ್ರೆ ಐತಿ ಚಿಂತೆ ಐತಿ ಚಿಂತೆ ಅಂತ ಹೇಳ್ತಿ ಚಿಂತೆ ಮಾಡ್ಕೊಂಡು ಕೂತ್ರೆ ಅದು ಎಲ್ಲ ನಮಗೆ ಪ್ರಾಬ್ಲಮ್ ರೀ, ನಮಗೆ ಪ್ರಾಬ್ಲಮ್ ಆಗ್ತೈತ್ರಿ. ಹಾಗಾಗಿ ಆ ಏನು ಚಿಂತೆ ಐತಿ, ಆ ಏನು ಪ್ರಾಬ್ಲಮ್ ಐತಿ, ಅದಕ್ಕೊಂದು ಚಲೋ ಸೊಲ್ಯೂಷನ್ ಹುಡುಕಿ ಅದನ್ನು ಎಲ್ಲ ಸರಿ ಮಾಡೋದು ಪ್ರಯತ್ನನ ಮಾಡ್ಬೇಕ್ರಿ. ಹಾಗಾಗಿ ಇಷ್ಟೆಲ್ಲ ಯೋಚನೆ ಮಾಡಿ ನೋಡಿರಿ. ನಿಮ್ಮ ಸಪೋರ್ಟ್ನು ನಮ್ಮ ಜೊತೆ ಇರಲಿ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ನೋಡಿರಿ ಹಾಗೆ. ಇವಾಗ ನೋಡಿರಿ, ಎಲ್ಲರೂ ಸಾಲಿಗೆ ಹೋಗ್ಯಾರ. ಮನೆ ನೋಡ್ರಿ ಎಷ್ಟು ಖಾಲಿ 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 ಅನಿಸ್ತೈತ್ರಿ. ಎಲ್ಲರೂ ಸ್ಕೂಲಿಗೆ ಹೋಗ್ಯಾರ ರೀ. ಇವಾಗ ಐಜಾ ಹಬ್ಬಕ್ಕಿನ ಅದಾಳ್ರಿ, ಅಜ್ಜಿ ಮನ್ಯಾಗ ಅದಾಳ್ರಿ. ಇಷ್ಟೆಲ್ಲ ಇನ್ನು ಇದು ಎಲ್ಲ ಬಾಂಡೆ ಹಚ್ಕೋಬೇಕ್ರಿ. ಇವಾಗ ನೋಡ್ರಿ, ಜಡಿ ತಿರ್ಬ ಕಟ್ಟೀನಿ ರೀ, ಬರೀ ಇನ್ನು ಇಕ್ಕೊಂಡಿಲ್ಲ ರೀ. ಇಕ್ಕೊಂಡಿನಿ ರೀ, ಇನ್ನು ಬೇರೆ ಇಕ್ಕೊಂಡಿಲ್ಲ ರೀ. ಯಾರೆಲ್ಲ ವಿಡಿಯೋ ನೋಡ್ತಿದ್ರಿ, ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಹ್ಯಾಂಗೆ ನಿಮ್ಮ ಅನಿಸಿಕೆ ಎಲ್ಲ ಹ್ಯಾಂಗೈತೆ ಹೇಳ್ರಿ, ಯಾವ ಥರ ವಿಡಿಯೋ ಅನಿಸ್ತಾ ಇದೆ ಅದನ್ನು ಹೇಳ್ರಿ. ಬಾಯ್. ಇವಾಗ ನೋಡ್ರಿ, ಬೆಣ್ಣೆ ಕಾಯ್ಸಕ್ಕೆ ಇಟ್ಟೀನಿ ನೋಡ್ರಿ ಇಲ್ಲಿ. ಬೆಣ್ಣೆ ಕಾಯಿಸುವ ಒಂದು ಟಿಪ್ಸ್ ಏನಂದ್ರೆ, ಜರ್ಮನ್ ಭಗೋನ್ಯಾಗ, ಜರ್ಮನ್ ಡಬ್ರ್ಯಾಗ ಬೆಣ್ಣೆ ಕಾಯಿಸಿದ್ರೆ ಜಾಸ್ತಿ ಹೊಂಟೈತ್ರಿ, ಅಂದ್ರೆ ಚಲೋ ಬಿಸಿ ಆಗ್ತೈತ್ರಿ, ತೆಳಗೆ ಹೊತ್ತಲ್ಲ ಏನಿಲ್ಲ. ಅದೇ ಸ್ಟೀಲ್ ಭಗೋನ್ಯಾಗ ಕಾಯಿಸಿದ್ರೆ ಜಲ್ದಿ ಹೊತ್ಕೊಂಡು ಬಿಡ್ತೈತ್ರಿ. ಸಣ್ಣ ಉರಿ ಇಟ್ಟೆ ಕಾಸ್ಬೇಕ್ರಿ ಬೆಣ್ಣೆಗೆ ರೀ, ಕೆಂಪಾಗುತ್ತನ. ಇದು ನೋಡ್ರಿ, ಬೆಣ್ಣೆ ಕಾಯಿಸುವ ವಿಧಾನ. ಸಣ್ಣಾಗಿ ಥರ ಸಣ್ಣಾಗಿ ಇಟ್ಕೆಸಿಂದ ಒಂದ್ಸಲ ಹಿಂಗೆ ತಿರುಗಿಸ್ಬೇಕ್ರಿ. ಅದ್ರ ಏನಾರ ಕಸ ಇರ್ತೈತಲ್ರಿ, ತಳಗೆ ಹೋಗಿ ಕೂತ್ ಬಿಡ್ತೈತ್ರಿ ಸಣ್ಣ ಕಾಸಿದ್ರೆ. ನೋಡ್ರಿ, ಅದು ಕಾಣ್ಸಕತ್ತೈತಿ ನೋಡ್ರಿ ಒಳಗೆ. ಆಮೇಲೆ ಚಣ್ಗಿಲೆ ತೆಗೆದು ಭರ್ಣಿ ಹಾಕಿ ಇಟ್ಬಿಡೋದ್ರಿ. ನಾನಂದ್ರೆ ಈ ಥರ ಕಾಸ್ತೀನಿ, ನೀವು ಹೆಂಗೆ ಕಾಸ್ತೀರಿ ನನಗೆ ಗೊತ್ತಿಲ್ಲ ರೀ. ಇವಾಗ ನೋಡ್ರಿ, ಬೆಣ್ಣೆ ಕಾಯಿಸಿದಾಗೈತ್ರಿ. ಕೆಳಗೆ ನೋಡ್ರಿ ಅಲ್ಲಿ ಹೆಂಗೆ ಕೂತೈತಿ, ಗಮ್ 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 ವಾಸನೆ ಬರತೈತಿ ನೋಡ್ರಿ. ಏಲಕ್ಕಿ ಒಂದು ಹಾಕೀನಿ ರೀ, ಒಂದೆರಡು ಏಲಕ್ಕಿ ಹಾಕೀನಿ ರೀ. ಸ್ವಲ್ಪ ನೀರು ಸಿಡಿದು ಬಿಟ್ಟಿನಿ ರೀ. ಎಲೆ ಹಾಕಿಲ್ಲ ರೀ, ಒಬ್ಬೊಬ್ರು ಹಾಕೋರು ಎಲೆ ಹಾಕ್ತಾರೆ ರೀ, ನಾನು ಎಲೆ ಹಾಕಿಲ್ಲ ರೀ. ಇದು ನೋಡ್ರಿ, ಇದು ಪಾರ್ಸಲ್ ಕಟ್ಟಾಕ್ರಿ. ಇದು ಪಾರ್ಸಲ್ ಕಟ್ಟಾಕಿದ್ದನು. ಮತ್ತು ಚಟ್ನಿ ಕ್ಯಾರಿ ಬ್ಯಾಗ್ ತಂದೇವ್ರಿ. ಚಟ್ನಿ ಕ್ಯಾರಿ ಬ್ಯಾಗ್ ಎಲ್ಲಿ ಇಟ್ಟಾಳೇನ್ರಿ ನೇಹ, ಸಿಗಲ್ದಾಗಿತ್ರಿ ಅದು. ಅದಕ್ಕೆ ಇದು ತೋರಿಸ್ಬೇಕಂತ ಹೇಳಿ ತೋರ್ಸಾಕತ್ತೀನಿ ನೋಡ್ರಿ. ಯಾಕಂದ್ರೆ ಬಂದವರೆಲ್ಲ ಅದು ಕೈಯಾಗ ಹ್ಯಾಂಗೆ ಹಿಡ್ಕೊಂಡು ಹೋಗ್ಬೇಕ್ರಿ, ಪಾರ್ಸಲ್ ಒಯ್ತಾರಲ್ರಿ. ಹಾಗಾಗಿ ಸ್ವಲ್ಪ ಇದು ಇದ್ರೆ, ಕ್ಯಾರಿ ಬ್ಯಾಗ್ ಇದ್ರೆ ಇದ್ರೊಳಗೆ ಹಾಕ್ಕೊಟ್ರೆ ಒಯ್ತಾರೆ ರೀ ಪಾರ್ಸಲ್ ರೀ. ಇದು ಒಂದು ಅದು ಇದ್ರೆ ಹಾಗೆ ಕೈಯಾಗ ಕೊಡ್ತೀವಿ ರೀ. ಎರಡು ಮೂರು ಹಿಂಗೆ ಐದು ಹಂಗಿತ್ತಂದ್ರೆ 10 10 ಪಾರ್ಸಲ್ ತೊಗೊಂಡ್ರೆ ಇದ್ರಾಗ ಹಾಕಿ ಕ್ಯಾರಿ ಬ್ಯಾಗ್ನ ಹಾಕಿ ಕೊಡ್ತೀವಿ ರೀ. ಮತ್ತು ಚಟ್ನಿ ರೀ, ಮತ್ತು ಬಟ್ರ್ ಪೇಪರ್ ಒಂದು ತೊಗೊಂಬರ್ಬೇಕು ರೀ. ಬಟ್ರ್ ಪೇಪರೇ ತುಟ್ಟಿ ಐತ್ರಿ ಅದು, ಇನ್ನೂ ತೊಗೊಂಬಂದಿಲ್ಲ ರೀ. ಬಟ್ರ್ ಪೇಪರ್ ಒಂದು ತೊಗೊಂಬರ್ಬೇಕು ರೀ. ಪಾರ್ಸಲ್ ಕಟ್ಟಾಕ ಬೇಕಲ್ರಿ ಅದು, ಆದಷ್ಟು ತೊಗೊಂಬಂದ್ರೆ ಚಲೋ ಆಗ್ತೈತೆ ರೀ. ತೊಗೊಂಬರ್ತೀವಿ ರೀ ನಮಗೆ.
ಇದನ್ನು ಮತ್ತು ಚಟ್ನಿ ಪ್ಯಾಕೆಟ್ ತೊಗೊಂಬಂದೇವ್ರಿ. ಬ್ಲಾಗ್ನಲ್ಲಿ ಇಷ್ಟೇ ರೀ. ಮತ್ತು ನಾಳಿನ ಬ್ಲಾಗ್ನ ಮತ್ತು ನೋಡಿ ಸಪೋರ್ಟ್ ಮಾಡಿರಿ. ಬಾಯ್ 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 ಎಲ್ರಿಗೂ ಬಾಯ್. ಮತ್ತೆ ಸಿಗೋಣ. ಬಾಯ್ ಫ್ರೆಂಡ್ಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಚಿಂತೆ ಬಗ್ಗೆ ಯೋಚನೆ ಮಾಡಬೇಡ್ರಿ.